Mehendi Artist by Spurti Katwe. thirty-five hour services. Traditional, Arabian, non-bridal, Western, baby shower, Mehendi. Book your appointment. nine six two zero five one six zero two.
ಹೆಂಗ ಬೇಕಾಗಿತ್ತು ಕರ್ನಾಟಕದಾಗ ಅಳಬುರ್ಕ ನಂಗೆ ಕಠಿಣ ಕ್ರಮ ಕೈಗೊಳ್ಳೋರು ಬೇಕಾಗಿಲ್ಲ. ಈಗ ಹಾಕದ ಮ್ಯಾಗ ಕಠಿಣ ಕ್ರಮ ಇಲ್ಲಾಂದ್ರ ನಮ್ ನೋಡ್ರಿ ಗಣಪತಿನ ಜೈಲಿಗೆ ಹೋಯ್ತಾರೆ ಗಂಡಗುರುಗಳು. ಅದು ಯಾವ್ದು ನಾಗಮಂಗಲ ಎಲ್ಲಿ ಅದು ಗಣಪತಿನ ಜೈಲ್ನ ಪೊಲೀಸರ ಗಾಡಿ ಕೂಡ್ಸ್ಯಾರ ಗಣಪತಿನ ಪುತ್ತಾನ. ನಾ ವಿಧಾನಸೌಧದಾಗ ಯಾರಿಗೂ ಅನ್ಸೋದಿಲ್ಲ, ನನಗೇನು ತಿಳಿತೈತೆ ಅದು ಹೊಡಿತೀನಿ. ನನಗೇನು ಯಾರು ಏನು ಭಾಳ ಸಸ್ಪೆಂಡ್ ಆರು ವರ್ಷ. ಮತ್ತೆ ಲೋಕಸಭಾ ಬರೋಣ ಎಲ್ಲ ಲೋಕಸಭಾ ನಿಂತವ್ರು ನನ್ನ ಮನೆಗೆ ಬರ್ತಾರೆ, ಗೌಡ್ರ ಬಿಜೆಪಿ ಸೇರಿ ನೀವು ಭಾಷಣ ಕೇಳ್ಬೇಕಂತಾರೆ ಜನ. ಲೋಕಸಭೆ ಎಲೆಕ್ಷನ್ ಮಾಡ ಮತ್ತೆ ಆರು ವರ್ಷ ಉಚ್ಚಾಟನೆ ಮಾಡ್ತಾರೆ. ಈ ಸಲ ಏನು ಆರು ವರ್ಷ ಉಚ್ಚಾಟನೆ ಏನು ಮಾಡ್ಯಾರಲ್ಲ, ಅದು ಆರು ತಿಂಗಳನ್ನು ತಡೀಲಿಲ್ಲ ನೋಡಕತ್ತೀನಿ. ಅದಕ್ಕೆ ಬಂದವಳೇ ನಾವು ಗಟ್ಟಿಯಾಗಿ ನೀವೆಲ್ಲ ನನ್ನ ಜೋಡ ಇರ್ತೀರಿಲ್ಲೋ. ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ. ನಮ್ಮ ನಮ್ಮ ಸ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ. ವಕ್ಫ್ ಕಾನೂನಿಗೆ ಹಿಂದೂಗಳು ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ? ಅವ್ರಿಗೆ ಕೇಳಿದ್ರು ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರೇನಂತೇಳಿ. I am mad mad Hindu, ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದೀನಿ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟಲಿಲ್ಲ. ಹಿಂಗ ಆಗ್ತಾವ ಕ್ರಾಸ್ ಬೀಡ್ ಒಮ್ಮೊಮ್ಮೆ ಎಲ್ಲೆಲ್ಲಿಯೋ. ಆದ್ರೆ ಈ ದೇಶ ಸುರಕ್ಷಿತ ಇರ್ಬೇಕಾದ್ರ, ಇವತ್ತು ವಕ್ಫ್ ಬಿಲ್ ಹೋಗ್ಬೇಕಾದ್ರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ, ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಮತ್ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರು ಕಾರಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ. ಯಾರು ನೀವು ಯಾರು ಹೊರಗೆ ಹಾಕೋದು ಏನು ಕಿಸಿದಾಗುದಿಲ್ಲ. ಹಿಂದೂ ಪರವಾಗಿ ಈ ರಾಜ್ಯದಲ್ಲಿ ಧ್ವನಿ ಎತ್ತೀನಿ. ಇವತ್ತ ನಾನು ಮೂರು ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು, ಒಂದೇ ಮಾತು ಹೇಳಿದ್ರು. ಕೆಲವೊಂದು ಲಿಂಗಾಯತ ವೀರಶೈವ ಮಠದವರು ಲಿಂಗಾಯತರ ಅಂದ್ರೆ ಹಿಂದೂ ಧರ್ಮದವರ ಸ್ಥಾನ ಇದು ಅಂದ್ರೆ ಅವ್ರ ಮನಿ ಕಲಾಸೆ.
ಅದಕ್ಕೆ ಬಂಧುಗಳೇ, ರಾಮ ರಾಮನಂತ ದೊಡ್ಡ ಶಕ್ತಿ ಐತಿ ಈ ದೇಶದಾಗ. ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ. ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಿನಿಂದಿರೋನು. ಯಾಕಂದ್ರೆ ನನಗೆ ಇಷ್ಟು ಇವತ್ತು ಹುಬ್ಬಳ್ಳಿಗೆ ಬಂದೆ, ಹಿಂದೂ ಸಂಘಟನೆಗಳು ಅಂದ್ರೆ ಎಲ್ಲರೂ ಬಂದು ಹೇಳಿದ್ರು, ನೀವೇನು ಅಂಜಬೇಡ್ರಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ. ನಮ್ಮ ಹಿಂದೂ ಸಂಘಟನೆ ಹೊತ್ತು ನೋಡ್ರಿ ಇಲ್ಲಿ ನಮ್ಮ ಈ ಸಂಘಟಕರು ಸುಬ್ರಹ್ಮಣ್ಯಂ ಸಿರ್ಕೋಳವರು ಹಾಗೂ ನಮ್ಮ ಮಲ್ಲಪ್ಪಣ್ಣ ಸಿರ್ಕೋಳವರು ಇಟ್ಟು ಅದ್ಭುತವಾದಂಥ ರಾಮನವಮಿ ಮಾಡ್ತಾರ, ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾರ, ಮತ್ತೆ ಯಾವ ಮಾಡ್ತಾರ್ರಿ? ಭಗೀರಥ ಮಹಾರಾಜ್ ಉಪ್ಪಾರ ಸಮಾಜದ ಗುರುಗಳು ಗಂಗೆಯನ್ನ ಭೂಮಿಗೆ ಇಳಿಸಿದಂಥ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ. ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು, ಈಗ ಅಂತ ಕಂಪನಿಗಳು ಭಾಳ ಆಗ್ಯಾವ. ಹಾ, ಹೋರಾಟ ಮಾಡ್ತೀನಿ ರೊಕ್ಕ ಕೊಡ್ರಿ ಅನ್ನೋದು, ಅರ್ಧ ಕಿಸೆದಾಗ ಇಡುದು, ಅರ್ಧ ಹೋರಾಟ ಮಾಡೋದು, ಅರ್ಧ ಡಬಾದಾಗ ತಿನ್ಬೋದು. ಸನಾತನ ಧರ್ಮ ಉಳಿದ್ರೆ ನಿಮಗೆ ಇವತ್ತಿ ಉಳಿತಿತ್ತು ಮಕ್ಕಳೇ. ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಡ್ಕೊಂಡು ಮಸೀದಿಗೆ ಹೋಗ್ಬೇಕಾಗ್ತದೆ. ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರು ಸಾವಿರ ಮಾಡಿದ ಸ್ವಾಮಿಗಳು. ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ, ನಮ್ಮ ಆಶೀರ್ವಾದ ಐತತಿ ಅಂತ ಹೇಳಿದಾರೆ ಬಂಧುಗಳೇ. ಮುಂದಿನ ದಿವಸ ನನಗೇನೋ ಏನೂ ಆಗಿಲ್ಲ, ನಾನು ಹೊರಗೆ ಹಾಕಿದ ಮ್ಯಾಗ ನಾಲ್ಕು ಪಟ್ಟು ನಾನು ಜನಪ್ರಿಯ ಆಗಿಬಿಟ್ಟಿನಿ. ನಾನು ತಗೋಲಾರ್ದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರಕ್ಕೆ ಬರ್ಲಕ್ಕ ಆಗುವುದಿಲ್ಲ. ಜನರ ಆಶೀರ್ವಾದ ಐತಿ. ನಾ ಎಲ್ಲೂ ಸ್ಟ್ರೈಕ್ ಮಾಡತ್ತೆ ಯಾರಿಗೂ ಹೇಳಿಲ್ಲ. ನಾ ಇವತ್ತೇನೇ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ, ಭಗವಾ ಜೆಂಡಾ ಪ್ರಭು ಶ್ರೀ ಶ್ರೀರಾಮಚಂದ್ರನ ಆಶೀರ್ವಾದ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ. ನಾ ಎಂತ ಊರಾಗ ಆರಿಸಿ ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟದಾಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ಅದಾರ, ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳದಾರ. ಬೇಕಾದವ್ರ ಮಕ್ಕಳು ಬೇಕಾದಷ್ಟು ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ, ಡಾಬಾಕ್ ಹೋಗಿ ಹೊಡಿತಾರ, ಹೆಣ್ಮಕ್ಳು ಬಂಗಾರ ತಗೋತಾರ, ಸೀರೆ ತಗೋತಾರ. ಓಟ್ ಬಂದಾಗ ಬಸವನಗುಡಿ ಎಲ್ಲ ನೋಡಿ ಗುದ್ದುತ್ತಾರ. ಅದಕ್ಕೆ ನಾ ಹೇಳಿದೆ, ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ. ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ. ನಮ್ಮ ಕೈಯಾಗ ಕುದುರೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಏನ್ ಹೊಕ್ಕಿದ್ರಲ್ಲ ಮಕ್ಕಳು, ಅವ್ರಿಗೆ ಸೀದಾ ನಾ ಏನಾರೇ ಗೃಹ ಮಂತ್ರಿ ಇದ್ದಿದ್ರೆ ಜನ್ನತ್ ಕಳಿಸ್ತಿದ್ದೆ.
ಜನ್ನತ್ ಜನ್ನತ್ ಮೇ ಬಹತ್ತರ್ ಹುರಿಯಾ ಹೈ. ಅಲ್ಲಿ ಸುಂದರ ಕನ್ಯರ ಅದಾರ್ಥ, ಇವ್ರ ಕಾಲು ಹೊತ್ತಾರ್ಥ, ಕೈ ಹೊತ್ತಾರ. ನಾ ಏನೇ ಬಂದೆ ಅಂದ್ರೆ ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ರಾಮನವಮಿ ಮ್ಯಾಗ ಕಲ್ಲು ಹೋಗದ್ರ, ಗಣೇಶನ ಮ್ಯಾಗ ಕಲ್ಲು ಹೋಗದ್ರ, ದೇವಿ ಮ್ಯಾಗ ಕಲ್ಲು ಹೋಗದ್ರ ಸೀದಾ ಜನ್ನತ್. No police station, civil hospital ಹೋಗೋದು, ಪೋಸ್ಟ್ ಮಾರ್ಟಮ್ ಮಾಡೋದು, ಅಲ್ಲಾಹು ಅಕ್ಬರ್ ಅಂತೇಳಿ ಹೋಗೋದೇ. ಅಂತ ಅಂತ ಲೀಡರ್ ಬೇಕಿಲ್ಲ ಈ ರಾಜ್ಯಕ್ಕೆ, ಬುಲ್ಡೋಸರ್ ಬಾಬಾ ಬೇಕಿಲ್ಲ.